holi ಅಂದರೆ ಅಗ್ನಿದೇವತೆಯ ಪೂಜೆ ಮಾಡಿ ಅಗ್ನಿದೇವತೆಯ ಬಗ್ಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ದಿನ. ಹೋಳಿಯನ್ನು ಫಾಲ್ಗುಣ ಹುಣ್ಣಿಮೆಯಂದು ಆಚರಿಸಲಾಗುತ್ತದೆ. ಈಗ ನೋಡೋಣ ಶಾಸ್ತ್ರಕ್ಕನುಸಾರ ಹೋಳಿ ಆಚರಿಸುವ ಪದ್ಧತಿ. ಇದರಲ್ಲಿ ಮೊದಲು ನೋಡೋಣ ಹೋಳಿಯ ರಚನೆ. ಯಾವ ಜಾಗದಲ್ಲಿ ಹೋಳಿ ಮಾಡಲಿಕ್ಕಿದೆಯೋ ಅದನ್ನು ಸೂರ್ಯಾಸ್ತದ ಮೊದಲು ಸ್ವಚ್ಛಗೊಳಿಸಬೇಕು. ಅನಂತರ ಆ ಜಾಗದ ಮೇಲೆ ಸೆಗಣಿ ಮಿಶ್ರಿತ ನೀರನ್ನು ಸಿಂಪಡಿಸಬೇಕು. ಹೋಳಿಗಾಗಿ ಆಯ್ಕೆ ಮಾಡಿದ ಜಾಗದ ಮಧ್ಯಭಾಗದಲ್ಲಿ ಕಬ್ಬುಗಳನ್ನು ನಿಲ್ಲಿಸಬೇಕು. ಕಬ್ಬಿನ ಬದಲು ಔಡಲ, ತೆಂಗು ಅಥವಾ ಅಡಿಕೆ ಮರದ ರೆಂಬೆಗಳನ್ನು ಉಪಯೋಗಿಸುತ್ತಾರೆ. ಕಬ್ಬಿನ ನಾಲ್ಕು ಬದಿಗಳಲ್ಲಿ ಆಕಳ ಸೆಗಣಿಯಿಂದ ತಯಾರಿಸಿದ ಬೆರಣಿ ಮತ್ತು ಕಟ್ಟಿಗೆಗಳನ್ನು ಕೋನಿನ ಆಕಾರದಲ್ಲಿ ರಚನೆಯನ್ನು ಮಾಡಬೇಕು. ಅನಂತರ ಹೋಳಿಯ ಸುತ್ತಲೂ ರಂಗೋಲಿ ಬಿಡಿಸಬೇಕು. ಇದು ಹೋಳಿಯನ್ನು ಶಾಸ್ತ್ರಕ್ಕನುಸಾರ ರಚಿಸುವ ಪದ್ಧತಿ. ಈಗ ನೋಡೋಣ ಹೋಳಿಯ ರಚನೆಯಲ್ಲಿ ಆಕಳ ಸೆಗಣಿಯಿಂದ ತಯಾರಿಸಿದ ಬೆರಣಿಗಳನ್ನು ಉಪಯೋಗಿಸುವುದರ ಕಾರಣ. ಆಕಳಲ್ಲಿ ಬ್ರಹ್ಮಾಂಡದಲ್ಲಿನ ಎಲ್ಲ ದೇವತೆಗಳ ತತ್ವಗಳನ್ನು ಆಕರ್ಷಿಸುವ ಕ್ಷಮತೆ ಅತ್ಯಂತ ಹೆಚ್ಚಿರುತ್ತದೆ. ಆದ್ದರಿಂದ ಆಕಳ ಸೆಗಣಿ ಮತ್ತು ಅದರಿಂದ ತಯಾರಿಸಿದ ಬೆರಣಿಗಳಲ್ಲಿ ಎಲ್ಲ ದೇವತೆಗಳ ತತ್ವಗಳಿರುತ್ತವೆ. ಈಗ ನೋಡೋಣ ಹೋಳಿಯ ಪೂಜೆ. ಹೋಳಿಯ ಪೂಜೆ ಮಾಡುವವರು ಮೊದಲು ಆಚಮನ ಮಾಡಬೇಕು.
ಓಂ ಶ್ರೀ ಕೇಶವಾಯ ನಮಃ.
ಅನಂತರ ಹೋಳಿಯ ಪೂಜೆಯ ಸಂಕಲ್ಪ ಮಾಡಬೇಕು.
ಮಮ ಸಪರಿವಾರಸ್ಯ
ಮಮ ಸಪರಿವಾರಸ್ಯ
ಢುಂಡಾರಾಕ್ಷಸಿ
ಢುಂಡಾರಾಕ್ಷಸಿ
ಪ್ರೀತಿದ್ವಾರಾ
ಪ್ರೀತಿದ್ವಾರಾ
ತತ್ಕರ್ತೃಕ
ತತ್ಕರ್ತೃಕ ವಿವಿಧ
ವಿವಿಧ ಬಾಲಜನ ಉಪಸರ್ಗ
ಬಾಲಜನ ಉಪಸರ್ಗ
ಅಗ್ನಿಬಾಧಾ ಉತ್ಪಾತಭಯ
ಅಗ್ನಿಬಾಧಾ ಉತ್ಪಾತಭಯ
ಪರಿಹಾರ
ಪರಿಹಾರ ಪೂರ್ವಕಂ ತಥಾ ಚ
ಪೂರ್ವಕಂ ತಥಾ ಚ ಕುಲಾಭಿವೃದ್ಧ್ಯರ್ಥಂ
ಕುಲಾಭಿವೃದ್ಧ್ಯರ್ಥಂ
ಶ್ರೀಹೋಲಿಕಾಪೂಜನಂ
ಶ್ರೀಹೋಲಿಕಾಪೂಜನಂ
ಕರಿಷ್ಯೆ.
ಕರಿಷ್ಯೆ.
ಕಲಶಕ್ಕೆ ಗಂಧ ಮತ್ತು ಪುಷ್ಪ ಅರ್ಪಿಸಿ ಮೊದಲು ಅದರ ಪೂಜೆ ಮಾಡಬೇಕು.
कलशाय नमः। सकलपूजार्थे गन्धाक्षतपुष्पं समर्पयामि।
ನಂತರ ಘಂಟೆಯ ಮತ್ತು ಕೊನೆಯಲ್ಲಿ ದೀಪದ ಪೂಜೆ ಮಾಡಬೇಕು.
घण्टिकायै नमः। गन्धाक्षतपुष्पं समर्पयामि। दीपदेवताभ्यो नमः। गन्धाक्षतपुष्पं समर्पयामि।
ಆನಂತರ ತುಳಸಿಯ ಎಲೆಯಿಂದ ಪೂಜೆಯ ಸ್ಥಳ ಮತ್ತು ಪೂಜೆಯ ಸಾಮಗ್ರಿಗಳ ಮೇಲೆ ನೀರನ್ನು ಸಿಂಪಡಿಸಬೇಕು. ಇದರಿಂದ ಪೂಜೆಯ ಸ್ಥಳ ಮತ್ತು ಪೂಜೆಯ ಸಾಮಗ್ರಿಗಳ ಶುದ್ಧಿಯಾಗುತ್ತದೆ. ನಂತರ ತುಳಸಿಯ ಎಲೆಯಿಂದ ತಮ್ಮ ಮೇಲೆ ನೀರನ್ನು ಸಿಂಪಡಿಸಿಕೊಳ್ಳಬೇಕು. ಈ ಕೃತಿಯಿಂದ ಪೂಜಕನ ಶರೀರದ ಶುದ್ಧಿಯಾಗುತ್ತದೆ. ನಂತರ ಕರ್ಪೂರವನ್ನು ಪ್ರಜ್ವಲಿಸಬೇಕು. ಪ್ರಜ್ವಲಿಸಿದ ಕರ್ಪೂರವನ್ನು ಹೋಳಿಯಲ್ಲಿ ಹಾಕಿ ಹೋಳಿಯನ್ನು ಪ್ರಜ್ವಲಿಸಬೇಕು.
दीपयाम्यद्य ते घोरां चितिं राक्षससत्तमे हिताय सर्वजगतां प्रीतये पार्वतीपतेः।
ನಂತರ ಹೋಳಿಗೆ ಬಲಗೈಯ ಅನಾಮಿಕಾದಿಂದ, ಅಂದರೆ ಕಿರುಬೆರಳಿನ ಪಕ್ಕದ ಬೆರಳಿನಿಂದ ಗಂಧವನ್ನು ಹಚ್ಚಬೇಕು.
श्रीहोलिकायै नमः। चन्दनं समर्पयामि।
ಹೋಳಿಗೆ ಮೊದಲು ಅರಿಶಿಣ ಮತ್ತು ನಂತರ ಕುಂಕುಮ ಹಚ್ಚಬೇಕು.
श्रीहोलिकायै नमः। हरिद्रां समर्पयामि। श्रीहोलिकायै नमः। कुङ्कुमं समर्पयामि।
ಹೋಳಿಗೆ ಹೂವುಗಳನ್ನು ಅರ್ಪಿಸಬೇಕು.
श्रीहोलिकायै नमः। पुष्पं समर्पयामि।
ನಂತರ ಊದುಬತ್ತಿಯಿಂದ ಬೆಳಗಬೇಕು.
श्रीहोलिकायै नमः। धूपं समर्पयामि।
ನಂತರ ದೀಪದಿಂದ ಬೆಳಗಬೇಕು.
श्रीहोलिकायै नमः। दीपं समर्पयामि।
ನಂತರ ಹೋಳಿಗೆ ಹೂರಣದ ಹೋಳಿಗೆಗಳ ಮಹಾನೈವೇದ್ಯವನ್ನು ತೋರಿಸಬೇಕು.
श्रीहोलिकायै नमः। नैवेद्यार्थे पुरतः स्थापित महानैवेद्यं निवेदयामि। ॐ प्राणाय स्वाहा। ॐ अपानाय स्वाहा। ॐ ब्रह्मणे स्वाहा।
ನೈವೇದ್ಯವನ್ನು ಪ್ರಜ್ವಲಿತ ಹೋಳಿಯಲ್ಲಿ ಅರ್ಪಿಸಬೇಕು. ಅನಂತರ ಹಾಲು ಮತ್ತು ತುಪ್ಪವನ್ನು ಒಟ್ಟಿಗೆ ಸೇರಿಸಿ ತುಳಸಿಯ ಎಲೆಯಿಂದ ಅಥವಾ ಕೈಯಿಂದ ಪ್ರಜ್ವಲಿತ ಹೋಳಿಯ ಮೇಲೆ ಪ್ರೋಕ್ಷಿಸಬೇಕು, ಅಂದರೆ ಸಿಂಪಡಿಸಬೇಕು. ಹೋಳಿಗೆ ಮೂರು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಪ್ರದಕ್ಷಿಣೆ ಹಾಕುವಾಗ ಅಗ್ನಿಯ ಝಳ ತಾಗದಂತೆ ಹೋಳಿಯಿಂದ ಸ್ವಲ್ಪ ದೂರವಿರಬೇಕು. ಆನಂತರ ಬೊಬ್ಬೆ ಹೊಡೆಯಬೇಕು. ಬೊಬ್ಬೆ ಹೊಡೆಯುವುದೆಂದರೆ ಜೋರಾಗಿ ಓ ಎಂದು ಕೂಗುವಾಗ ಬಾಯಿಯ ಮೇಲೆ ಅಂಗೈಯ ಹಿಂಭಾಗದಿಂದ ಮಧ್ಯ ಮಧ್ಯದಲ್ಲಿ ಬಾಯಿಯ ಮೇಲೆ ಮಧ್ಯಮ ಶಕ್ತಿಯಿಂದ ಹೊಡೆದುಕೊಳ್ಳುವುದು. ಹೋಳಿ ಸುಡುವುದು ಮುಗಿಯುತ್ತಾ ಬಂದಾಗ ಬೆಲ್ಲ ಮತ್ತು ಗೋಧಿಯ ಹಿಟ್ಟಿನಿಂದ ತಯಾರಿಸಿದ ಚೇಳಿನ ಆಕಾರದ ಪೂರಿಗಳನ್ನು ಅಗ್ನಿಗೆ ಸಮರ್ಪಿಸಬೇಕು.
ಗೂಢೋದ್ಭವಾನ್ ವೃಶ್ಚಿಕಾಂಸ್ತು ಗೃಹಾಣ ಪರಮೇಶ್ವರಿ ವೃಶ್ಚಿಕೋತ್ಥಾನ ಮೇ ಬಾಧಾ ಭವಂತು ತ್ವತ್ಪ್ರಸಾದತಃ.
ಎಲ್ಲರೂ ಸೇರಿ ಅಗ್ನಿಯ ಭಯದಿಂದ ರಕ್ಷಣೆಯಾಗಬೇಕೆಂದು ಪ್ರಾರ್ಥಿಸಬೇಕು. ಪೂಜೆಗಾಗಿ ಪುರೋಹಿತರು ಲಭ್ಯವಾಗದಿದ್ದರೆ ಸ್ವತಃ ಆಚಮನ ಮತ್ತು ಸಂಕಲ್ಪ ಮಾಡಿ ಹೋಳಿಗೆ ಗಂಧ, ಪುಷ್ಪ, ಧೂಪ, ದೀಪ ಮತ್ತು ನೈವೇದ್ಯ ಈ ಐದು ಉಪಚಾರಗಳನ್ನು ಭಾವಪೂರ್ಣವಾಗಿ ಅರ್ಪಿಸಬೇಕು. ಈಗ ನೋಡೋಣ ಹೋಳಿಯನ್ನು ಪ್ರಜ್ವಲಿಸಿದ ನಂತರ ಆಗುವ ಸೂಕ್ಷ್ಮದಲ್ಲಿನ ಪರಿಣಾಮಗಳು. ಸ್ಪಿರಿಚುವಲ್ ಸೈನ್ಸ್ ರಿಸರ್ಚ್ ಫೌಂಡೇಶನ್ ಅಂದರೆ ಎಸ್ ಎಸ್ ಆರ್ ಎಫ್ ಮತ್ತು ಮಹರ್ಷಿ ಅಧ್ಯಾತ್ಮ ವಿಶ್ವವಿದ್ಯಾಲಯದ ಕೆಲವು ಸಾಧಕರಿಗೆ ಪಂಚಜ್ಞಾನೇಂದ್ರಿಯ, ಮನಸ್ಸು ಮತ್ತು ಬುದ್ಧಿಯ ಆಚೆಗಿನ ಸೂಕ್ಷ್ಮ ಸ್ತರದಲ್ಲಿನ ವಿಷಯಗಳ ಜ್ಞಾನ ಸಿಗುತ್ತದೆ. ವಿಶಿಷ್ಟ ಕೃತಿ ಅಥವಾ ವಸ್ತುಗಳ ಬಗ್ಗೆ ಈ ರೀತಿಯಲ್ಲಿ ದೊರಕಿದ ಸೂಕ್ಷ್ಮ ಸ್ತರದಲ್ಲಿನ ವಿಷಯಗಳನ್ನು ಚಿತ್ರರೂಪದಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ. ಈ ಚಿತ್ರವನ್ನು ಸೌ ಯೋಯಾವಾಲೆ, ಸ್ಪಿರಿಚುವಲ್ ಸೈನ್ಸ್ ರಿಸರ್ಚ್ ಫೌಂಡೇಶನ್ ಇವರು ಬಿಡಿಸಿದ್ದಾರೆ. ದೇವತೆಯ ತತ್ವದ ಪ್ರವಾಹ ಹೋಳಿಯನ್ನು ಪ್ರಜ್ವಲಿಸುವಾಗ ಮಂತ್ರಪಠಣ ಮತ್ತು ಧಾರ್ಮಿಕ ವಿಧಿಗಳನ್ನು ಮಾಡುವುದರಿಂದ ಹೋಳಿಯ ಕಡೆಗೆ ಆಕರ್ಷಿತವಾಗುತ್ತದೆ. ಹೋಳಿಯಲ್ಲಿ ದೇವತೆಯ ತತ್ವದ ವಲಯ ನಿರ್ಮಾಣವಾಗಿ ಅದು ಕಾರ್ಯನಿರತವಾಗುತ್ತದೆ. ಹೋಳಿಯಿಂದ ದೇವತೆಯ ತತ್ವದ ಕಣಗಳು ಪ್ರಕ್ಷೇಪಿತವಾಗುತ್ತವೆ. ಹೋಳಿಯಲ್ಲಿ ಚೈತನ್ಯದ ವಲಯ ನಿರ್ಮಾಣವಾಗಿ ಅದರಿಂದ ಅನೇಕ ವಲಯಗಳ ಪ್ರಕ್ಷೇಪಣೆಯಾಗುತ್ತದೆ. ಹೋಳಿಯಲ್ಲಿ ಶಕ್ತಿಯ ವಲಯ ನಿರ್ಮಾಣವಾಗಿ ಅದು ಕಾರ್ಯನಿರತವಾಗುತ್ತದೆ.
ಶಕ್ತಿಯ ಲಹರಿಗಳು ವಲಯದಿಂದ ಪ್ರಕ್ಷೇಪಿತವಾಗುತ್ತವೆ. ಹೋಳಿಯಲ್ಲಿ ಅಗ್ನಿತತ್ವದ ವಲಯ ನಿರ್ಮಾಣವಾಗಿ ಅದು ಕಾರ್ಯನಿರತವಾಗುತ್ತದೆ. ವಾತಾವರಣದಲ್ಲಿನ ತೊಂದರೆದಾಯಕ ಶಕ್ತಿಯು ದೂರವಾಗುತ್ತದೆ. ಹೋಳಿಯ ಎರಡನೇ ದಿನ ಅಂದರೆ ಫಾಲ್ಗುಣ ಕೃಷ್ಣ ಪಕ್ಷ ಪ್ರತಿಪದೆ. ಈ ದಿನಕ್ಕೆ ಧೂಳಿವಂದನ ಎಂದು ಕರೆಯುತ್ತಾರೆ. ಈಗ ನೋಡೋಣ ಧೂಳಿವಂದನದ ಕೃತಿ. ಹೋಳಿಯ ಮರುದಿನ ಸೂರ್ಯೋದಯದ ಸಮಯದಲ್ಲಿ ಹೋಳಿಯನ್ನು ಪ್ರಜ್ವಲಿಸಿದ ಸ್ಥಳಕ್ಕೆ ಹೋಗಬೇಕು. ಹೋಳಿಯ ಮೇಲೆ ತುಳಸಿಯ ಎಲೆಯಿಂದ ಅಥವಾ ಕೈಯಿಂದ ಹಾಲು ಮತ್ತು ನೀರನ್ನು ಚುಮುಕಿಸಬೇಕು. ಹೋಳಿಯ ವಿಭೂತಿ ಸ್ವರೂಪಿ ದೇವಿಗೆ ನಮಸ್ಕರಿಸಿ ಮುಂದಿನಂತೆ ಪ್ರಾರ್ಥನೆ ಮಾಡಬೇಕು.
वन्दितासि सुरेन्द्रेण ब्रह्मणा शङ्करेण च। अतस्त्वं पाहि नो देवी भूते भूतिप्रदा भव।
ಇದರ ಅರ್ಥ ಹೀಗಿದೆ: ಹೇ ವಿಭೂತಿ ದೇವಿ, ನೀನು ಬ್ರಹ್ಮ, ವಿಷ್ಣು ಮತ್ತು ಮಹೇಶರಿಗೆ ವಂದನೀಯವಾಗಿರುವೆ. ಆದುದರಿಂದ ನೀನು ನಮಗೆ ಐಶ್ವರ್ಯವನ್ನು ನೀಡು ಮತ್ತು ನಮ್ಮ ರಕ್ಷಣೆಯನ್ನು ಮಾಡು. ನಂತರ ಕೆಳಗಡೆ ಕುಳಿತುಕೊಂಡು ಹೋಳಿಯ ವಿಭೂತಿ ಅಂದರೆ ಬೂದಿಯನ್ನು ಬಲಗೈಯ ಹೆಬ್ಬೆರಳು ಮತ್ತು ಅನಾಮಿಕ ಈ ಬೆರಳುಗಳಿಂದ ಒಂದು ಚುಟುಕಿಯಷ್ಟು ತೆಗೆದುಕೊಂಡು ಅನಾಮಿಕಾದಿಂದ ತಮ್ಮ ಭ್ರೂಮಧ್ಯದಲ್ಲಿ ಅಂದರೆ ಎರಡು ಹುಬ್ಬುಗಳ ನಡುವೆ ಸ್ವಲ್ಪ ಮೇಲೆ ಅಂದರೆ ಆಜ್ಞಾಚಕ್ರದ ಸ್ಥಳದಲ್ಲಿ ಹಚ್ಚಿಕೊಳ್ಳಬೇಕು. ನಂತರ ಸಂಪೂರ್ಣ ಶರೀರಕ್ಕೆ ವಿಭೂತಿ ಹಚ್ಚಿಕೊಳ್ಳಬೇಕು. ಅನಂತರ ಸ್ನಾನ ಮಾಡಬೇಕು. ಧೂಳಿವಂದನದ ದಿನ ಕೆಲವು ಜನರು ಬಣ್ಣವಾಡುತ್ತಾರೆ, ಅಂದರೆ ಪರಸ್ಪರರ ಮೇಲೆ ಬಣ್ಣ ಎಸೆಯುತ್ತಾರೆ. ಆದರೆ ಈ ದಿನ ಬಣ್ಣವಾಡುವುದು ಒಂದು ರೂಢಿಯಾಗಿದೆ. ಧರ್ಮಶಾಸ್ತ್ರಕ್ಕನುಸಾರ ಫಾಲ್ಗುಣ ಕೃಷ್ಣಪಕ್ಷ ಪಂಚಮಿಯಂದು ಬಣ್ಣವಾಡಬೇಕು. ಈಗ ನೋಡೋಣ ಹೋಳಿಯನ್ನು ಪ್ರಜ್ವಲಿಸಿದ ನಂತರ ಬೊಬ್ಬೆ ಹೊಡೆಯುವುದರ ಹಿಂದಿನ ಅಧ್ಯಾತ್ಮಶಾಸ್ತ್ರ. ಹೋಳಿಯ ರೂಪದಲ್ಲಾಗುವ ಯಜ್ಞದಲ್ಲಿ ತೊಂದರೆದಾಯಕ ಶಕ್ತಿಗಳು ಅಡಚಣೆಯನ್ನು ನಿರ್ಮಾಣ ಮಾಡಬಾರದೆಂಬ ಉದ್ದೇಶದಿಂದ ಬೊಬ್ಬೆ ಹೊಡೆದು ದೊಡ್ಡ ನಾದ ನಿರ್ಮಾಣ ಮಾಡಿ ಅವುಗಳನ್ನು ಓಡಿಸಲಾಗುತ್ತದೆ. ಈಗ ನೋಡೋಣ ಸಾರ್ವಜನಿಕ ಹೋಳಿಯನ್ನು ಆಚರಿಸುವಾಗ ತೆಗೆದುಕೊಳ್ಳಬೇಕಾದ ಕಾಳಜಿ. ಒಂದು, holi ಆಚರಿಸಲು ಅರ್ಪಣೆ ಪಡೆಯುವಾಗ ಯಾರಿಗೂ ಬಲವಂತ ಮಾಡಬೇಡಿ. ಎರಡು, ಹೋಳಿಯಲ್ಲಿ ಹಾಕಲು ಬೇಕಾಗುವ ವಸ್ತುಗಳ ಉದಾಹರಣೆಗೆ ಕಟ್ಟಿಗೆ, ಬೆರಣಿ ಇತ್ಯಾದಿಗಳ ಕಳ್ಳತನ ಮಾಡಬೇಡಿ.
ಮೂರು, ಹೋಳಿಯನ್ನು ಮಾಡುವ ಸ್ಥಳದಲ್ಲಿ ಮೇಲೆ ವಿದ್ಯುತ್ ತಂತಿಗಳು ಇರಬಾರದು. ನಾಲ್ಕು, ಹೋಳಿಯ ಸಮೀಪದಲ್ಲಿ ಹುಲ್ಲಿನ ರಾಶಿಯಂತಹ ಸಹಜವಾಗಿ ಸುಡುವಂತಹ ವಸ್ತುಗಳು ಇರಬಾರದು. ಐದು, ಹೋಳಿಯ ಸಮಯದಲ್ಲಿ ಯಾರಿಗೂ ದುಃಖವಾಗುವಂತಹ ಕೃತಿಗಳನ್ನು ಮಾಡಬೇಡಿ. ಈಗ ನೋಡೋಣ ಹೋಳಿಯ ಉತ್ಸವದ ಬಗ್ಗೆ ಸನಾತನ ಸಂಸ್ಥೆ, hindu ಜನಜಾಗೃತಿ ಸಮಿತಿ ಮತ್ತು ಸಮವಿಚಾರಿ ಸಂಘಟನೆಗಳು ಮಾಡುತ್ತಿರುವ ಪ್ರಬೋಧನೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಸನಾತನ ಸಂಸ್ಥೆ, hindu ಜನಜಾಗೃತಿ ಸಮಿತಿ ಮತ್ತು ಸಮವಿಚಾರಿ ಸಂಘಟನೆಗಳು ಹೋಳಿಯನ್ನು ಯೋಗ್ಯ ರೀತಿಯಲ್ಲಿ ಆಚರಿಸಬೇಕೆಂದು ಪ್ರಯತ್ನಿಸುತ್ತಿವೆ. ಸನಾತನ ಸಂಸ್ಥೆಯು ಈ ಉದ್ದೇಶದಿಂದ ಸನಾತನದ ವರ್ತಮಾನ ಪತ್ರಿಕೆಗಳಾದ ಕನ್ನಡ ಸಾಪ್ತಾಹಿಕ ಸನಾತನ ಪ್ರಭಾತ, ಮರಾಠಿ ದೈನಿಕ ಸನಾತನ ಪ್ರಭಾತ, ಮರಾಠಿ ಸಾಪ್ತಾಹಿಕ ಸನಾತನ ಪ್ರಭಾತ, ಹಿಂದಿ ಪಾಕ್ಷಿಕ ಸನಾತನ ಪ್ರಭಾತ, ಆಂಗ್ಲ ಪಾಕ್ಷಿಕ ಸನಾತನ ಪ್ರಭಾತ, ಗುಜರಾತಿ ಮಾಸಿಕ ಸನಾತನ ಪ್ರಭಾತಗಳ ಮೂಲಕ ಈ ವಿಷಯದಲ್ಲಿ ಪ್ರಬೋಧನೆಯನ್ನು ಮಾಡುತ್ತಿದೆ. ಕರಪತ್ರಗಳ ಮೂಲಕ ಜನಜಾಗೃತಿ ಮಾಡುತ್ತಿದೆ. ವ್ಯಾಖ್ಯಾನಗಳ ಮೂಲಕವೂ ಜನಜಾಗೃತಿ ಮಾಡುತ್ತದೆ. ಅನೇಕ ಕಡೆಗಳಲ್ಲಿ ಸಾರ್ವಜನಿಕ ಆದರ್ಶ ಹೋಳಿಯನ್ನು ಆಚರಿಸಲಾಗುತ್ತದೆ. ಹೋಳಿಯನ್ನು ಆಚರಿಸುವ ಪದ್ಧತಿಯು ಪ್ರಾಂತ್ಯಗಳಿಗನುಸಾರ ಭಿನ್ನವಾಗಿರಬಹುದು. ಇಂತಹ ಸಮಯದಲ್ಲಿ ತಮ್ಮ ಪ್ರಾಂತ್ಯದಲ್ಲಿ ಇದನ್ನು ಯಾವ ಪದ್ಧತಿಯಲ್ಲಿ ಆಚರಿಸುತ್ತಾರೋ ಅದಕ್ಕನುಸಾರ ಆಚರಿಸಬಹುದು. ಆದರ್ಶ ಹೋಳಿಯನ್ನು ಆಚರಿಸಿರಿ, ಈಶ್ವರನ ಚೈತನ್ಯದ ಅನುಭೂತಿ ಪಡೆಯಿರಿ ಮತ್ತು ಇತರರಿಗೂ ಈ ಅನುಭೂತಿಗಾಗಿ ಪ್ರೇರಣೆ ನೀಡಿರಿ.